ಎರಡು ವರ್ಷದ್ದು ಅಂತಲ್ಲ ನಾವು ರೆವಿನ್ಯೂ ಇಲಾಖೆಯಲ್ಲಿ ಕಂದಾಯ ಇಲಾಖೆಯಲ್ಲಿ ಪೋಡಿ ಮಾಡಿರ್ತಕ್ಕಂಥದ್ದು ಮತ್ತು ಅವರಿಗೆ ರೆಕಾರ್ಡ್ ಆಫ್ ರೈಟ್ಸ್ ಕೊಡ್ತಕ್ಕಂಥದ್ದು ಅದಕ್ಕೆ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಹೇಳಿ ವಿಜಯನಗರದಲ್ಲಿ ಮಾಡಿಕೊಂಡಿತ್ತು ಅದನ್ನು ಮುಂದಕ್ಕೆ ಹಾಕಿದ್ದೇವೆ ಎರಡನೇ ಎರಡು ವರ್ಷದ ಸಾಧನಾ ಸಮಾವೇಶ ಅದು ಆಮೇಲೆ ಮಾಡೋದು ಅದನ್ನು ಮುಂದಕ್ಕೆ ಹಾಕಿದೆ ಅಲ್ಲ ನಾವು ಬೆಂಗಳೂರು ಇದೆಯೋ ಇಲ್ವೋ ಗೊತ್ತಿಲ್ಲ ಆದರೆ ಅಂತೂ ಮಾಡಿಕೊಳ್ಬೇಕಲ್ಲ ಈಗ ನಮಗೆ ದಿನನಿತ್ಯದ ವಸ್ತುಗಳು ಬೇಕು ಎಸೆನ್ಷಿಯಲ್ ಕಮಾಡಿಟೀಸು ಹಾಲಿರ್ಬೋದು ನೀರಿರ್ಬೋದು ತರಕಾರಿ ಇರ್ಬೋದು ಆಹಾರ ಧಾನ್ಯ ಇರ್ಬೋದು ಆಸ್ಪತ್ರೆಗಳನ್ನು ತಯಾರಿ ಮಾಡಿಟ್ಕೊಳ್ಳೋದಿರ್ಬೋದು ಒಂದು ವೇಳೆ ಏನಾದರೂ ಒಂದು ಅಂಥ ಘಟನೆಗಳು ನಡೆದರೆ ನಾವು ಕೂಡ ತಯಾರಾಗಿರಬೇಕು ಅಂತಕ್ಕಂಥದ್ದು ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ ಇಲ್ಲ ರಜೆ ಯಾರಿಗೂ ಕೊಡೋದಿಲ್ಲ ಈ ಸಂದರ್ಭದಲ್ಲಿ ರಜೆಗಳನ್ನು ಘೋಷಣೆ ಮಾಡೋದಕ್ಕೆ ಹೋಗೋದಿಲ್ಲ ಅಥವಾ ರಜೆಗಳನ್ನು ಮಂಜೂರು ಮಾಡೋಕ್ಕೂ ಹೋಗೋಲ್ಲ ಯಾಕೆಂದರೆ ಇನ್ನೂ ಕೂಡ ನಮಗೆ ಈ ಸೂಕ್ಷ್ಮದ ಸನ್ನಿವೇಶ ಇನ್ನು ಯಾವಾಗ ನಾರ್ಮಲ್ಸಿಗೆ ಬರುತ್ತೆ ಅಂತ ಹೇಳಿ ನಮಗೆ ಗೊತ್ತಾಗೋದಿಲ್ಲ ಅದ ಅದನ್ನು ಕೇಂದ್ರ ಸರ್ಕಾರ ಹೇಳುತ್ತೆ ಈಗ ನಾರ್ಮಲ್ ಆಗಿದೆ ಎಲ್ಲ ಸಿಚುವೇಶನ್ ಅಂತ ಅಲ್ಲಿವರೆಗೂ ನಾವು ಸ್ವಲ್ಪ ಸೂಕ್ಷ್ಮತೆಯಿಂದ ಇರಬೇಕು ಎಲ್ಲ ಕಡೆ ಕೋಸ್ಟಲ್ ಬೆಲ್ಟಲ್ಲಿ ಇನ್ನೂ ಹೆಚ್ಚು ಪರಿ ಪರಿಣಾಮಕಾರಿಯಾಗಿ ನಾವು ಕೆಲಸ ಮಾಡಬೇಕಾಗತ್ತೆ ಯಾಕೆಂದರೆ ಅಲ್ಲಿ ಅದು ಸ್ವಲ್ಪ ಸಾಮಾನ್ಯವಾಗಿ ಯುದ್ಧದ ಸಂದರ್ಭಗಳಲ್ಲಿ ನಮ್ಮಲ್ಲಿ ಹಿಂದಿನ ಅನುಭವ ಏನು ಅಂತೇಳಿದರೆ ಕೋಸ್ಟಲ್ ಏರಿಯಾಸಲ್ಲಿ ತುಂಬ ಟೈಟಾಗಿರಬೇಕು ಅಂಥೇಳಿ ಅದರಲ್ಲೂ ಕೂಡ ನಮ್ಮಲ್ಲಿ ಮಂಗಳೂರು ಕೇಳ ಮಂಗಳೂರು ಅಂದರೆ ದಕ್ಷಿಣ ಕನ್ನಡದಲ್ಲಿ ಆಮೇಲೆ ಉತ್ತರ ಕನ್ನಡದಲ್ಲಿ ಎಲ್ಲಿ ಕೋಸ್ಟಲ್ ಲೈನ್ ಬರುತ್ತೆ ಅಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂಥೇಳಿ ಈಗಾಗಲೇ ನಾವು ನಮ್ಮ ಕೋಸ್ಟಲ್ ಎರಡು ಮೂರು ಲೇಯರ್ ಇದೆ ಕೋಸ್ಟಲ್ನಲ್ಲಿ ಒಂದು ನಮ್ಮ ಕೋ ಕೋಸ್ಟಲ್ ಸೆಕ್ಯೂರಿಟಿ ಫೋರ್ಸ್ ಇರತಕ್ಕಂಥದ್ದು ಪೊಲೀಸ್ ಇಲಾಖೆ ಅವ್ರ ಹತ್ರನೂ ಬೋಟ್ಗಳಿದ್ದಾವೆ ಅವರವರು ಕೂಡ ಸ್ಪೆಷಲಿ ಟ್ರೈನ್ಡ್ ಪರ್ಸನಲ್ಲಿದ್ದಾರೆ ಆಮೇಲೆ ಎರಡನೇದು ನೇವಿನವರು ಅವರು ಕೂಡ ನಮ್ಮ ನಮ್ಮ ನೀರಿನಲ್ಲಿ ಅಂದರೆ ವಿದಿನ್ ದಿ ಇಂಟರ್ನ್ಯಾಷನಲ್ ಬಾರ್ಡರ್ ಅವ್ರದ್ದು ಒಂದು ಫೋರ್ಸ್ ಇರುತ್ತೆ ಆಮೇಲೆ ಇಂಟರ್ನ್ಯಾಷನಲ್ ಬಾರ್ಡರ್ಗೆ ಬೇರೆ ಬೇರೆ ರೀತಿಯಲ್ಲೇ ಅವರು ಫೋರ್ಸ್ ಇಟ್ ಇಟ್ಕೊಂಡಿರ್ತಾರೆ ಅದೆಲ್ಲವೂ ಈಗಾಗಲೇ ಪ್ರಾರಂಭ ಆಗಿದೆ ಲ್ಯಾಂಡ್ ಆರ್ಡರ್ಗಿಂತ ಹೆಚ್ಚಾಗಿ ಏನು ದೇಶದಲ್ಲಿ ಯುದ್ಧದ ಭೀತಿ ಇದೆ ಮತ್ತು ಏನು ಗಡಿ ಪ್ರದೇಶದಲ್ಲಿ ಆಗ್ತಾ ಇರತಕ್ಕಂಥ ಚಟುವಟಿಕೆಗಳು ವಿಶೇಷವಾಗಿ ಟೆರರಿಸ್ಟ್ ಆರ್ಗನೈಸೇಷನ್ಸ್ ಏನು ಅಲ್ಲಿ ಆಪರೇಟ್ ಮಾಡ್ತಾ ಇದ್ದರು ಅದರ ವಿರುದ್ಧ ಭಾರತ ಸರ್ಕಾರ ನಮ್ಮ ಇಂಡಿಯನ್ ಆರ್ಮಿ ಕ್ರಮ ತಗೊಂಡಿದ್ದಾರೆ ಮತ್ತು ಮುಂದೆ ಏನಾದರೂ ಕೂಡ ಇದು ಎಸ್ಕಲೇಟ್ ಆದರೆ ಹೆಚ್ಚಾದರೆ ಯುದ್ಧದ ಪರಿಸ್ಥಿತಿ ಬರಬಹುದು ಅಂಥೇಳಿ ಈಗಾಗಲೇ ಕೇಂದ್ರ ಸರ್ಕಾರ ಪ್ರತಿಯೊಂದು ರಾಜ್ಯ ಸರ್ಕಾರಕ್ಕೂ ಕೂಡ ಒಂದಿಷ್ಟು ಸೂಚನೆಗಳನ್ನು ಅಡ್ವೈಸರಿಗಳನ್ನು ಕೊಟ್ಟಿದ್ದಾರೆ ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಕ್ರಮಗಳನ್ನು ಜರುಗಿಸಿದ್ದೇವೆ ಎಲ್ಲೆಲ್ಲಿ ಸೂಕ್ಷ್ಮ ಪ್ರದೇಶಗಳಿದ್ದಾವೆ ಅಲ್ಲೆಲ್ಲ ಹೆಚ್ಚು ಸೆಕ್ ಸೆಕ್ಯುರಿಟಿಗಳನ್ನು ಹಾಕೋದ್ರ ಮೂಲಕ ಅವುಗಳ ರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಬೇರೆ ಏನಾದರೂ ಚಟುವಟಿಕೆಗಳು ನಡೆಯೋದಾದರೆ ಅದು ಎಲ್ಲಿ ಯಾವ ಪ್ರದೇಶದಲ್ಲಿ ನಡೆಯುತ್ತೆ ಅಥವಾ ಯಾವ ಊರಲ್ಲಿ ನಡೆಯುತ್ತೆ ಅಂತ ನಮಗೆ ಗೊತ್ತಾಗೋದಿಲ್ಲ ಹಾಗಾಗಿ ಎಲ್ಲ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಪಟ್ಟಣದಲ್ಲೂ ಕೂಡ ಸೆನ್ಸಿಟೈಸ್ ಮಾಡಿ ಆಯಾಯ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಗಳನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಾಲ್ಕು ಗಂಟೆಗೆ ಸಭೆಯನ್ನು ಕರೆದಿದ್ದಾರೆ ಉದ್ದೇಶ ಏನು ತಯಾರಿ ಮಾಡಿಕೊಳ್ಬೇಕು ಒಂದು ವೇಳೆ ಅಂಥ ಸನ್ನಿವೇಶ ಬಂದರೆ ಎಸೆನ್ಷಿಯಲ್ ಕಮಾಡಿಟೀಸು ಅದು ನೀರಿರ್ಬೋದು ಆಹಾರ ಧಾನ್ಯ ಇರ್ಬೋದು ಮತ್ತು ಆರೋಗ್ಯ ಆರೋಗ್ಯಕ್ಕೆ ಸಂಬಂಧಪಟ್ಟ ಆಸ್ಪತ್ರೆಗಳು ಇವುಗಳನ್ನೆಲ್ಲ ಯಾವ ರೀತಿ ನಾವು ನಡೆಸ್ಕೋಬೇಕು ಅನ್ನೋದ್ರ ಬಗ್ಗೆ ಅವರು ಸೂಚನೆ ಕೊಡ್ತಾರೆ ಮತ್ತು ಮಾಹಿತಿಯನ್ನು ಕೂಡ ತಗೊಳ್ತಾರೆ ಅಂಥೇಳಿ ನಾಲ್ಕು ಗಂಟೆಗೆ ಸಭೆಯನ್ನು ಕರೆದಿದ್ದಾರೆ ಅದರಲ್ಲಿ ಗೃಹ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು ನಾವೆಲ್ಲರೂ ಕೂಡ ಭಾಗವಹಿಸ್ತೇವೆ ಇವತ್ತು ಏನಾದರೂ ಕೂಡ ನಿನ್ನೆಯಿಂದ ಈಚೆಗೆ ಏನಾದರೂ ಅಡ್ವೈಸರಿ ಬಂದಿದ್ದರೆ ಕೇಂದ್ರ ಸರ್ಕಾರದಿಂದ ಸೂಚನೆಗಳು ಬಂದಿದ್ರೆ ಅದನ್ನು ಕೂಡ ನಾವು ಚರ್ಚೆ ಮಾಡ್ತೇವೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇದು ಸತ್ಯದ ಧ್ವನಿ